Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗೆ ಮಕ್ಕಳ ಫೇವ್ರೇಟ್ ಆಗಿರುವಂಥ ರೆಸಿಪಿನೇ ಮಾಡತ್ತೀನಿ ರೀ. ಇದು ಮಕ್ಳಿಗೆ ಗ್ಯಾರಂಟಿ ಇಷ್ಟ ಆಗುತ್ತೆ ರೀ. ಇದನ್ನು ಮಾಡೋದು ಕೂಡ ಅಷ್ಟೇ ಈಜಿ ಐತ್ರಿ ಮತ್ತು ಅಷ್ಟೇ ಹೆಲ್ದಿ ಕೂಡ ಐತ್ರಿ. ಮತ್ತು ಅಷ್ಟೇ ಸಿಂಪಲ್ ಆಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಳಗೆ ಮಾಡ್ಕೋಬಹುದು ನೋಡ್ರಿ. ಇದು ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲು ನಾನು ಇಲ್ಲಿ ಬೊಗಣಿ ಇಟ್ಕೊಂಡೀನಿ ರೀ. ಬೊಗಣಿ ಒಳಗೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ಹಾಕೊಂಡೀನಿ ರೀ. ಮತ್ತೆ ಅಲ್ಲಿ ಹಿಪ್ಪಿ ಪ್ಯಾಕೆಟ್ ತೊಗೊಂಡೀನಿ ರೀ ನಾನು. ನೀವು ಬೇಕಂದ್ರೆ ಮ್ಯಾಗಿ ಪ್ಯಾಕೆಟ್ ಕೂಡ ತೊಗೋಬೋದ್ರಿ, ನಡಿತೈತ್ರಿ. ಇದು ಸ್ವಲ್ಪ ಕುದಿಬೇಕ್ರಿ, ಒಂದು ಎರಡು ನಿಮಿಷ ಕುದಿಯೋಣ ನಾವೇನು ಮಾಡ್ಬೇಕ್ರಿ, ಮ್ಯಾಗಿ ಮಸಾಲ ಹಾಕೋಬೇಕು ನೋಡ್ರಿ. ಈ ಥರ ಮಸಾಲ ನೀರು ಕುದಿಯೋತ್ನಾಗ ಹಾಕ್ಬೇಕು ನೋಡ್ರಿ. ಎರಡು ಎರಡು ಮಸಾಲ ಪ್ಯಾಕೆಟ್ ಹಾಕೊಂಡೀನಿ. ಈಗ ನೀಟಾಗಿ ಕುದ್ದೈತ್ ನೋಡ್ರಿ. ಈಗ ನಾನು ಬೌಲ್ದಾಗ ತೆಗ್ದಿಟ್ಕೋತೀನಿ ರೀ ಇದನ್ನ. ಸಿಂಪಲ್ ಐತ್ರಿ, ಒಂದು ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಒಳಗೆ ಮಾಡ್ಕೋಬೋದು ನೋಡ್ರಿ. ಇಲ್ಲಿ ನಾನು ವೆಜಿಟೇಬಲ್ ಕೂಡ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಸಣ್ಣ ಕಟ್ ಮಾಡಿರುವಂಥ ಉಳ್ಳಾಗಡ್ಡೆ ರೀ, ಆಮೇಲೆ ಒಂದು ಕ್ಯಾರೆಟ್ ಹಾಕೊಂಡಿನಿ ರೀ, ಅದು ಕೂಡ ಸಣ್ಣಗೆನೆ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ಟೊಮೆಟೊ, ಕ್ಯಾಪ್ಸಿಕಮ್, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳತ್ತೀನಿ ನೋಡ್ರಿ. ಸಿಂಪಲ್ ರೀ, ಅಷ್ಟೇ ಟೇಸ್ಟ್ ಆಗಿರಿ ಮತ್ತು ವೆಜಿಟೇಬಲ್ ಕೂಡ ಹಾಕಿವ್ರಿ, ಹೆಲ್ದಿ ಕೂಡ ಐತ್ರಿ. ಅದ್ರ ಜೊತೆಗೆ ನಾ ಇಲ್ಲಿ ಎರಡು ತತ್ತಿ ಕೂಡ ಒಡೆದು ಹಾಕೊಳತ್ತೀನಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಇದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ತತ್ತಿ, ಮ್ಯಾಗಿ, ವೆಜಿಟೇಬಲ್ ಎಲ್ಲ ಮಿಕ್ಸ್ ಆಗ್ಯಾವ ನೋಡ್ರಿ. ಈಗ ಆ ಕಡೆ ನಾ ತೆವಿ ಕೂಡ ಕಾಯ್ಸಕ್ ಇಟ್ಕೊಂಡಿನ್ರಿ. ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ಎಣ್ಣೆ ಬಿಸಿ ಆಗನ ನಾವು ಪ್ಯಾನ್ ಕೇಕ್ ರೆಡಿ ಮಾಡ್ಕೊಳ್ಳೋಮಂತ್ರಿ. ಈಗ ಎಣ್ಣೆ ಕೂಡ ಕಾಯ್ದೈತ್ರಿ. ಈಗ ಪ್ಯಾನ್ ಕೇಕ್ ಹಾಕ್ ಪ್ಯಾನ್ ಕೇಕ್ ಹಾಕೊಂಬರ್ರಿ. ಒಂದು ಚಮಚ ತಗೊಂಡು ಈ ಥರ ಹಾಕಿ ಏನು ಮಾಡ್ಕೋಬೇಕು, ಸ್ವಲ್ಪ ಲೈಟಾಗಿ ಫ್ರೆಶ್ ಮಾಡ್ಕೋಬೇಕು ನೋಡ್ರಿ. ಭಾಳ ತೆಳು ಮಾಡಬಾರ್ದ್ರಿ, ಸ್ವಲ್ಪ ಅಷ್ಟೇ, ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕ್ರಿ. ಅವಾಗ ಸೂಪರಾಗಿ ಬರ್ತಾವ್ರಿ. ಮಕ್ಳಿಗೆ ಇಷ್ಟ ಆಗೋದ್ರಾಗ ಇದು ಡೌಟೇ ಇಲ್ರಿ. ಯಾಕಂದ್ರೆ ನಾವು ವೆಜಿಟೇಬಲ್ ಕೂಡ ಹಾಕ್ಯವ್ರಿ ಇದಕ್ಕೆ. ಇದ್ರ ಟೇಸ್ಟ್ ಇನ್ನ ದುಪ್ಪಟ್ಟಾಗತ್ತೆ ನೋಡ್ರಿ. ಈಗ ಎರಡು ಸೈಡ್ ತಿರುವಿ ಹಾಕಿ ಚಂದಾಗೆ ಬೇಯಿಸ್ಕೋಬೇಕು ನೋಡ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ ನೋಡ್ರಿ. ಎಷ್ಟ್ ಮಸ್ತ್ ಕಲರ್ ಬಂದೈತಲ್ರಿ. ಸೂಪರ್ ಆಗಿರೋ ರೆಸಿಪಿ ಐತ್ರಿ. ನೀವು ಕೂಡ ಟ್ರೈ ಮಾಡ್ರಿ, ಮಕ್ಳಿಗೆ ಮಾಡ್ಕೊಡ್ರಿ. ನೋಡ್ರಿ, ಎಷ್ಟ್ ಮಸ್ತ್ ಬಂದೈತ್ರಿ. ಈಗ ನಾ ಒಂದು ಪ್ಲೇಟಿಗೆ ತೆಗೆದು ಇಟ್ಕೋತೀನಿ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇಲ್ಲಿ ಸರ್ವಿಂಗ್ ಪ್ಲೇಟ್ ಮಾಡ್ಕೊಳತೀನಿ ನೋಡ್ರಿ ನಾ. ನೋಡ್ರಿ, ನನ್ನ ಮಗ ಕೂಡ ಕಾಯತನ್ರಿ ತಿನ್ನಾಕ. ತಿಂದು ಸೂಪರ್ ಆಗೈತೆ ಮಮ್ಮಿ ಅಂತ ಹೇಳ್ತಾನ್ರಿ ಅವ ಯಾವಾಗ್ಲೂ.